ಎಲ್ಲ ವೀಕ್ಷಕರಿಗೂ ನಮಸ್ಕಾರ. Murtyunjaya jyotishya ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಅಸ್ಟ್ರೋ ಮಂಜುನಾಥ್. ಇವತ್ತಿನ ಸಂಚಿಕೆಯಲ್ಲಿ ನಾನು ನಮ್ಮ ಕೆ ಪಿ ಜ್ಯೋತಿಷ್ಯದ ತರಗತಿ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೀನಿ. ನಮ್ಮ ಜ್ಯೋತಿಷ್ಯ ತರಗತಿಯಲ್ಲಿ ಏನೆಲ್ಲ ಇರುತ್ತೆ ಮತ್ತು ಎಷ್ಟೆಲ್ಲ ವಿಚಾರಗಳನ್ನ ತಿಳಿಸ್ಕೊಡ್ತೀವಿ ಅನ್ನೋದ್ರ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೀನಿ. ನೋಡಿ, ಇದು ಕೆ ಪಿ ಜ್ಯೋತಿಷ್ಯ ಬಂದು ಕೃಷ್ಣಮೂರ್ತಿ ಪದ್ಧತಿ ಅಂತ. ಕೆ ಪಿ ಅಂತ ಅಂದರೆ ಕೃಷ್ಣಮೂರ್ತಿ ಪದ್ಧತಿ ಅಂತ. ಈ ಶಾಸ್ತ್ರ ಬಂದು ತುಂಬ ಅಕ್ಯೂರೇಸ್ ಆಗಿ ಮತ್ತು ತುಂಬ ಈಸಿಯಾಗಿ ನಾವು ಅರ್ಥ ಮಾಡ್ಕೊಬೋದು, ತುಂಬ ಅಕ್ಯೂರೇಸ್ ಆಗಿ ಫಲನ ಹೇಳ್ಬೋದು. ಹಾಗಾಗಿ ತುಂಬ ಜನ ಕೆ ಪಿ ಜ್ಯೋತಿಷ್ಯ ಕಲಿಬೇಕು ಅಂತ ಮುಂದೆ ಬರ್ತಾರೆ. ನಾವು ಸಹಿತ ನಿಮಗೆ ಕೆ ಪಿ ಜ್ಯೋತಿಷ್ಯನ ತಿಳಿಸ್ಕೊಡ್ತಾ ಇದ್ದೀವಿ. ಇದರೊಳಗೆ ವೇದಿಕ್ Astrology ಗೂ ಮತ್ತು ನಮ್ಮ ಕೆ ಪಿ Astrology ಗೂ ಡಿಫ್ರೆನ್ಸ್ ಏನು, ಇದನ್ನು ಕೆ ಪಿ ಜ್ಯೋತಿಷ್ಯ ಕಲಿಯೋದ್ರಿಂದ ಏನೆಲ್ಲ ಬೆನಿಫಿಟ್ ಇದೆ ಅನ್ನೋದ್ರ ಬಗ್ಗೆ ನಾನು ಮಾಹಿತಿ ಕೊಡ್ತೀನಿ. ನೋಡಿ, ಯಾವುದೇ ಒಂದು ವಿಚಾರ ತಗೊಳ್ಳಿ, ಎಜುಕೇಷನ್ ಆಗಿರಲಿ, ಜಾಬ್ ಆಗಿರಲಿ, ಮದುವೆ ವಿಚಾರ ಆಗಿರಲಿ, ಎನಿ ಒನ್ ವಿಚಾರ ತಗೊಳ್ಳಿ, ನಮ್ಮ ಸಬ್ಜೆಕ್ಟಲ್ಲಿ ಅಂದರೆ ಕೆ ಪಿ ಸಬ್ಜೆಕ್ಟಲ್ಲಿ ಈಸಿಯಾಗಿ ಫಲನ ವಿಮರ್ಶೆ ಮಾಡ್ಬೋದು. ಈಸಿಯಾಗಿ ಹಿಂಗೆ ಆಗುತ್ತೆ ಇವರಿಗೆ ಅಂತ ನೀವು ಹೇಳ್ಬೋದು, ಅಥವಾ ಇಂಥ ವಿಚಾರ ಇವರಿಗೆ ಕೆಡುತ್ತೆ, ಎಸ್ ಆರ್ ನೋ ಆಗುತ್ತಾ ಆಗಲ್ಲ ಅನ್ನೋದನ್ನು ಹೇಳ್ಬಿಡ್ಬೋದು. ಆದರೆ ನೀವು ವೇದಿಕೆಯಲ್ಲಿ ಇದನ್ನು ಹೇಳೋಕ್ಕಾಗಲ್ಲ. ಈ ವಿಚಾರ ಆಗುತ್ತಾ ಆಗಲ್ಲ ನೀವು ಹೇಳೋಕ್ಕಲ್ಲ, ಇಂಥ ವಿಚಾರದಲ್ಲಿ ಸಮಸ್ಯೆ ಇದೆ ಅಂತ ನೀವು ಹೇಳೋಕ್ಕಾಗಲ್ಲ. ಆದರೆ ನಮ್ಮ ಸಬ್ಜೆಕ್ಟಲ್ಲಿ ಕೆ ಪಿಲಿ ನೀವು ಹೇಳ್ಬೋದು. ಆ ರೀತಿ ಸಬ್ಜೆಕ್ಟನ್ನು ನಿಮಗೆ ತಿಳಿಸ್ಕೊಡ್ತೀನಿ. ಈ ಸಬ್ಜೆಕ್ಟ್ ಬಂದು ನಿಮಗೆ ಫಿಫ್ಟೀನ್ ಡೇಸ್ ಕ್ಲಾಸಸ್ ಇರುತ್ತೆ, ಝೂಮ್ ಕ್ಲಾಸಸ್ ಇರುತ್ತೆ. ಡೈಲಿ ನಿಮಗೆ ಒಂದೂವರೆ ಗಂಟೆ ಅಥವಾ ಎರಡು ಅವರ್ ಕ್ಲಾಸಸ್ ಇರುತ್ತೆ. ಫಿಫ್ಟೀನ್ ಡೇಸ್ ಕ್ಲಾಸಸ್ ಇದು. ಈ ಕ್ಲಾಸಿಗೆ ಜಾಯ್ನ್ ಆಗಿ ನಿಮಗೆ ತುಂಬಾ ಬೆನಿಫಿಟ್ ಇದೆ. ಇದರೊಳಗೆ ಏನೆಲ್ಲ ಇರುತ್ತೆ ಅನ್ನೋದನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನೋಡಿ, ಇದರೊಳಗೆ ಪ್ಲೆಸಿಡರ್ ಭಾವ ಅಂದರೆ ಏನು ಅನ್ನೋದನ್ನು ತಿಳಿಸ್ಕೊಡ್ತೀವಿ. ಮತ್ತು ಸಬ್ಲಾಡ್, ಈ ಸಬ್ಲಾಡ್ ವೆರಿ ವೆರಿ ಇಂಪಾರ್ಟೆಂಟ್. ಈ ಸಬ್ಲಾಡ್ ಅಂದರೆ ಏನು, ಇದನ್ನು ಯಾವ ರೀತಿ ತೊಗೊಬೇಕು, ಹೇಗೆ ಏನು, ಇದು ಯಾವ ರೀತಿ ಕ್ಯಾಲ್ಕುಲೇಟ್ ಆಗಿ ಬರುತ್ತೆ ಅನ್ನೋದೆಲ್ಲ ನಾನು ಸಹಿತ ನಿಮಗೆ ತಿಳಿಸ್ಕೊಡ್ತೀವಿ. ಮತ್ತು ಭಾವಕಾರಕತ್ವ, ಗ್ರಹಕಾರಕತ್ವ, ಇನ್ನರ್ ಲೈಫ್ ಅಂದರೆ ಏನು, ಔಟರ್ ಲೈಫ್ ಅಂದರೆ ಏನು, ಈ ಭಾವಕಾರಕತ್ವ ಗ್ರಹಕಾರಕತ್ವ ವೆರಿ ವೆರಿ ಇಂಪಾರ್ಟೆಂಟ್. ಇದು ಯಾವ ರೀತಿ ಡಿಕೋಡ್ ಮಾಡಬೇಕು, ಯಾವ ರೀತಿ ಇದನ್ನು ಅನಲೈಸ್ ಮಾಡಬೇಕು, ಯಾವ ರೀತಿ ಇದನ್ನು ತಗೊಬೇಕು ಅನ್ನೋದನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಮತ್ತು ರೂಲಿಂಗ್ ಪ್ಲಾನೆಟು ಮತ್ತು ಬರ್ತ್ ಟೈಮ್ ಕರೆಕ್ಷನ್ನು, ಈ ಬರ್ತ್ ಟೈಮ್ ಕರೆಕ್ಷನ್ ಯಾವ ರೀತಿ ಮಾಡಬೇಕು. ಇವಾಗ ಸುಮಾರು ಜನಕ್ಕೆ ಕರೆಕ್ಟ್ ಟೈಮ್ ಇರಲ್ಲ. ಇವಾಗ ಯಾರೋ ಒಬ್ಬರು ಏಳು ಗಂಟೆಗೆ ಹುಟ್ಟಿರ್ತಾರೆ, ಎಂಟು ಗಂಟೆಗೆ ಹುಟ್ಟಿರ್ತಾರೆ, ಏಳುವರೆ, ಎಂಟೂವರೆ, ಒಂಬತ್ತುವರೆ, ಈ ರೀತಿ half an hour one hour ಕರೆಕ್ಟಾಗಿ ಕೊಡೋವಂಥದ್ದು ಇದೆಲ್ಲ ರಾಂಗ್ ಇರುತ್ತೆ. ಯಾರೂ ಸಹಿತ ಎಕ್ಸಾಕ್ಟಾಗಿ ಹುಟ್ಟಿರಲ್ಲ. ಹಾಗಾಗಿ ಅಂಥ ಬರ್ತ್ ಚಾರ್ಟು ಸಹಿತ, ಅಂಥ ಬರ್ತ್ ಟೈಮ್ ಸಹಿತ ನೀವು ಯಾವ ರೀತಿ ಕರೆಕ್ಷನ್ ಮಾಡಬೇಕು, ಅದನ್ನು ಯಾವ ರೀತಿ ರೂಲಿಂಗ್ ಪ್ಲಾನೆಟ್ ಇಟ್ಕೊಂಡು ಯಾವ ರೀತಿ ಕರೆಕ್ಷನ್ ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಮತ್ತು ಕರೆಕ್ಷನ್ ಮಾಡಿದ್ಮೇಲೆ ಅದು ಸರಿ ಇದೆಯಾ ಇಲ್ಲ, ಯಾವ ರೀತಿ ಅದು ಅನಲೈಸ್ ಮಾಡಬೇಕು ಅನ್ನೋದು ಸಹಿತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನಿಮಗೆ ಇದರೊಳಗೆ ಬಂದು ಪ್ರಶ್ನಾಶಾಸ್ತ್ರ ಬರುತ್ತೆ. ಪ್ರಶ್ನಾಶಾಸ್ತ್ರ ಬಂದು ಸಹಿತ ತುಂಬ ಅಕ್ಯೂರೇಸ್ ಆಗಿ ಬರುತ್ತೆ. ಪ್ರಶ್ನಾಶಾಸ್ತ್ರ ಬರುತ್ತೆ. ಈ ಪ್ರಶ್ನಾಶಾಸ್ತ್ರ ಬಂದು ಎಂಥ ಸಮಸ್ಯೆ ಇದ್ರೂ ಸಹಿತ ನಿಮಗೆ ಇದು ತಿಳಿಸ್ಕೊಡುತ್ತೆ. ಇವಾಗ ಪ್ರೆಸೆಂಟಾಗಿ ಆ ವ್ಯಕ್ತಿಗೆ ಏನು ಆಗ್ತಾ ಇದೆ, ಏನು ಸಮಸ್ಯೆ ಇದೆ, ಅದಕ್ಕೇನು ಪರಿಹಾರ ಕೊಡಬೇಕು ಅನ್ನೋದು ಪ್ರಶ್ನಾಶಾಸ್ತ್ರ ಮೂಲಕ ನೋಡ್ಬೋದು. ಇನ್ನು ಜಾತಕಕ್ಕೆ ಬಂದರೆ, ಯಾವುದೋ ಒಂದು ಜಾತಕ ನಿಮ್ಮ ಅರ್ಥ ಬಂತು ಅಂದ್ಕೊಳ್ಳಿ, ಯಾರೋ ಒಬ್ಬ ವ್ಯಕ್ತಿ ಬಂದು ತಂದು ಕೊಟ್ಟ ಒಂದು ಜಾತಕ ಅಂದ್ಕೊಳ್ಳಿ.
ಈ ಜಾತಕದಲ್ಲಿ ಇವಾಗ ಅವನ ಕ್ವಶನ್ ಏನು, ಎಜುಕೇಷನ್ ಬಗ್ಗೆ ಕೇಳ್ತೀಯನ, ಜಾಬ್ ಬಗ್ಗೆ ಕೇಳ್ತೀಯನ ಅಂತ ತಿಳ್ಕೊಂಡು ಅದ್ರ ರಿಲೇಟೆಡಾಗಿ ಯಾವ ರೀತಿ ನೋಡಬೇಕು, ಎಜುಕೇಷನ್ನ ಯಾವ ರೀತಿ ನೋಡಬೇಕು, ಯಾವ ಎಜುಕೇಷನ್ ಮಾಡಿದ್ರೆ ಆ ವ್ಯಕ್ತಿ ಚೆನ್ನಾಗಿ ಓದ್ತಾನೆ, ಅಥವಾ ಯಾವ ಯಾವ ಜಾಬ್ ಮಾಡೋದ್ರಿಂದ ಅವನಿಗೆ ಬೆನಿಫಿಟ್ ಇದೆ, ಮತ್ತು ಬಿಸ್ನೆಸ್ ಮಾಡಿದ್ರೆ ಬೆನಿಫಿಟ್ ಇದೆಯೋ ಇಲ್ಲೋ, ಲಾಸ್ ಆಗ್ತಾನ ಅಥವಾ ಎಲ್ಲದನ್ನು ಕಳ್ಕೊಂಬಿಡ್ತಾನೆ ಅಥವಾ ಅದರೊಳಗೆ ಸಕ್ಸಸ್ ಆಗ್ತಾನೆ ತಿಳ್ಕೊಬೋದು. ಅದನ್ನು ಯಾವ ರೀತಿ ನೋಡಬೇಕು. ಮತ್ತು ಮ್ಯಾರೇಜ್ ಲೈಫ್ ಅಂದ್ಕೊಳ್ಳಿ, ಮ್ಯಾರೇಜ್ ಲೈಫಲ್ಲಿ ಚೆನ್ನಾಗಿರುತ್ತಾ ಚೆನ್ನಾಗಿರಲ್ವ, ಮ್ಯಾರೇಜ್ ಲೈಫ್ ಹಾಳಾಗುತ್ತಾ ಹಾಳಾಗಲ್ವ ಅನ್ನೋದನ್ನು ನೋಡ್ಬೋದು. ಮತ್ತು ಮ್ಯಾರೇಜ್ ಮ್ಯಾಚಿಂಗ್ ಇರುತ್ತೆ. ಮ್ಯಾರೇಜ್ ಮ್ಯಾಚಿಂಗ್ ನಾನು ನಿಮಗೆ ಕೆ ಪಿ ಪ್ರಕಾರ ಮತ್ತು ವೇದಿಕ್ ಪ್ರಕಾರ ಎರಡೂ ಪ್ರಕಾರನೂ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಮತ್ತು ಹೆಲ್ತ್ ವಿಚಾರ ಆಗಿರ್ಬೋದು, ಚೈಲ್ಡ್ ಬರ್ತ್ ಬಗ್ಗೆ ಆಗಿರ್ಬೋದು. ಇವಾಗ ಸುಮಾರು ಜನಕ್ಕೆ ಚೈಲ್ಡ್ ಬರ್ತ್ ಆಗಿರಲ್ಲ, ತುಂಬ ವರ್ಷಗಳಿಂದ ಪ್ರಾಬ್ಲಮೆಟಿಕ್ ಆಗ್ತಿರುತ್ತೆ. ಏನಾಗಿದೆ, ಏನು ಸಮಸ್ಯೆ ಏನು, ದಶಭುಕ್ತಿಗಳ ಮೂಲಕ ಹೇಗೆ ನೋಡಬೇಕು, ಅವ್ರ ಭಾವಗಳು ಏನಾಗಿದೆ, ಇದೆಲ್ಲದೂ ಸಹಿತ ತಿಳ್ಕೊಂಡು ಸಹಿತ ಫಲಗಳನ್ನು ಹೇಳ್ಬೋದು. ಈ ರೀತಿ ಇರುತ್ತೆ. ಮತ್ತು ಲಿಟಿಗೇಷನ್ ಆಗಿರ್ಬೋದು, ಪ್ರಾಪರ್ಟಿ ಬಗ್ಗೆ ಆಗಿರ್ಬೋದು, ಹೆಲ್ತ್ ಬಗ್ಗೆ ಆಗಿರ್ಬೋದು, ಪ್ರತಿಯೊಂದು ವಿಚಾರ ಯಾರೇ ಒಬ್ಬ ಮನುಷ್ಯ ಬಂದ ಅಂತಂದರೆ ಅವನಿಗೆ ಆಗಿರೋಂಥ ಸಮಸ್ಯೆಗೆ ಯಾವ ಭಾವ ನೋಡಬೇಕು, ಯಾವ ಗ್ರಹಣ ನೋಡಬೇಕು, ಕಾಂಬಿನೇಷನ್ ಏನು, ಆ ಕಾಂಬಿನೇಷನ್ನು ಗುಡ್ ಇದೆಯಾ ಬ್ಯಾಡ್ ಇದೆಯಾ, ಇನ್ನರ್ ಲೈಫು ಔಟರ್ ಲೈಫ್ ಅನ್ನೋ ಒಂದು ಕಾನ್ಸೆಪ್ಟ್ ಮೂಲಕ ಇದನ್ನು ಯಾವ ರೀತಿ ತೊಗೊಬೇಕು, ಹೇಗೆ ತಿಳಿಸ್ಕೊಡ್ಬೇಕು ಅನ್ನೋದೆಲ್ಲ ನಾನು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಈ ಫಿಫ್ಟೀನ್ ಡೇಸ್ ಕ್ಲಾಸಲ್ಲಿ ಇದನ್ನೆಲ್ಲ ನಿಮಗೆ ಹೇಳ್ಕೊಡ್ತೀನಿ. ಪ್ರಶ್ನಾಶಾಸ್ತ್ರ ತುಂಬ ತುಂಬಾ ಅಕ್ಯುರೇಸಾಗಿ ಬರುತ್ತೆ. ಪ್ರಶ್ನಾಶಾಸ್ತ್ರ ಏನಿದೆಯಲ್ಲ, ಬರ್ತ್ ಟೈಮ್ ಇಲ್ಲ ಅಂದರೂ ಪರವಾಗಿಲ್ಲ, ಅಂತ ಜಾತಕ ಇಲ್ಲ ಅಂದರೂ ಪರವಾಗಿಲ್ಲ, ಪ್ರಶ್ನಾಶಾಸ್ತ್ರ ನೀವು ಹಾಕಿ ಫಲ ಹೇಳ್ಬಿಡ್ಬೋದು, ಅಷ್ಟು ಚೆನ್ನಾಗಿದೆ. ಮತ್ತು ಪರಿಹಾರ, ಇವಾಗ ಯಾವುದೋ ಒಬ್ಬ ವ್ಯಕ್ತಿ ಬಂದ ಅಂತಂದ್ರೂ ಸಹಿತ ನಾವು ಅವನಿಗೆ ಪರಿಹಾರ ಕೊಡಲೇಬೇಕಾಗುತ್ತೆ. ಪರಿಹಾರ ಕೊಡ್ದಲೇ ಕಳ್ಸೋಕೆ ಬರೋಲ್ಲ. ಇವಾಗ ಬರೋದೇ ಪರಿಹಾರಕ್ಕೋಸ್ಕರ, ನನಗೆ ಈ ಥರ ಸಮಸ್ಯೆ ಇದೆ ಸರ್, ನನಗೆ ಏನಾರು ಒಂದು ಪರಿಹಾರ ಕೊಡಿ, ಈ ಥರ ಏನೋ ತೊಂದರೆ ಆಗಿಬಿಟ್ಟಿದೆ ಅಂತ ಬರ್ತಾರೆ. ಅಂಥ ವಿಚಾರಗಳು ಬಂದಾಗ ಯಾವ ರೀತಿ ಪರಿಹಾರ ಕೊಡಬೇಕು, ಯಾವ ಗ್ರಹಕ್ಕೆ ಪರಿಹಾರ ಕೊಡಬೇಕು, ಯಾವ ಭಾವನ ನೀವು ನೋಡಬೇಕು, ಏನು ಸಮಸ್ಯೆ ಆಗ್ತಿದೆ ಅಂತ ನೋಡಬೇಕು, ಅದಕ್ಕೆ ಯಾವ ಗ್ರಹಕ್ಕೆ ಪರಿಹಾರ ಕೊಡಬೇಕು, ಕಾಂಬಿನೇಷನ್ ಗುಡ್ ಇದೆಯಾ ಬ್ಯಾಡ್ ಇದೆಯಾ, ಗುಡ್ ಇದ್ರೆ ಏನು ಕೊಡಬೇಕು, ಬ್ಯಾಡ್ ಇದ್ದರೆ ಏನು ಕೊಡಬೇಕು, ಯಾವ ವಸ್ತು ದಾನ ಕೊಡಬೇಕು, ಯಾವ ವಸ್ತು ದಾನ ಕೊಡಬಾರ್ದು, ಇಂಥ ವಿಚಾರಗಳೆಲ್ಲ ಇರುತ್ತೆ. ನಿಮಗೆ ಇಷ್ಟು ಅಲ್ದಲೆ ಮತ್ತು ನಿಮಗೆ ಜೈಮಿನಿ ಸ್ವಲ್ಪ ಹೇಳ್ಕೊಡ್ತೀವಿ, ಮತ್ತು ಹಸ್ತ ಸಾಮುದ್ರಿಕನ ಸ್ವಲ್ಪ ತಿಳಿಸ್ಕೊಡ್ತೀವಿ, ಯಾವ ರೀತಿ ನೋಡ್ಕೊಬೇಕು ನಿಮ್ಮ ಹಸ್ತ ಸಾಮುದ್ರಿಕದಲ್ಲೇ ಕೆಲವೊಂದು ಭವಿಷ್ಯನ ಯಾವ ರೀತಿ ನೋಡಿಬೇಕು ಅನ್ನೋದೆಲ್ಲ ತಿಳಿಸ್ಕೊಡ್ತೀವಿ. ಮತ್ತು ನಿಮಗೆ ಆದಂಥ ಒಂದು ಮಂತ್ರನ ಕೊಡ್ತೀನಿ. ಆ ಮಂತ್ರನ ನೀವು ಸಿದ್ಧಿ ಮಾಡ್ಕೊಳ್ಳೋದ್ರಿಂದ ನಿಮಗೆ ಮುಂದೆ ಆಗೋದು ಅಥವಾ ಒಂದು ಯಾವುದೇ ಒಂದು ಹಾರೋಸ್ಕೋಪ್ ಬಂದ್ರೂ ಈ ವ್ಯಕ್ತಿಗೆ ಯಾವ ರೀತಿ ನೀವು ಹೇಳಬೇಕು, ಆ ಫಲನ ಯಾವ ರೀತಿ ಹೇಳಬೇಕು ಅನ್ನೋದನ್ನು ನಿಮಗೆ ತಲೆ ಒಳಗೆ ಬರುತ್ತೆ, ಆ ಇಂಟ್ಯೂಷನ್ ಪವರ್ ಅನ್ನೋದು ಬರುತ್ತೆ. ಆ ಆ ರೀತಿ ಮಂತ್ರವನ್ನು ನಾನು ನಿಮಗೆ ಕೊಡ್ತೀನಿ. ಅದನ್ನು ಯಾವ ಯಾವಾಗ ಸಿದ್ಧಿ ಮಾಡ್ಕೊಬೇಕು, ಯಾವತ್ತು ಸಿದ್ಧಿ ಮಾಡ್ಕೊಬೇಕು, ಹೇಗೆ ಸಿದ್ಧಿ ಮಾಡ್ಕೊಬೇಕು ಅನ್ನೋದೆಲ್ಲ ಇರುತ್ತೆ. ಅದನ್ನು ಸಹಿತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಮತ್ತು ಪ್ರತಿಯೊಬ್ಬರು ಬರೋರಿಗೂ ಸಹಿತ ಯಾರೆಲ್ಲ ನಮ್ಮ ಕ್ಲಾಸಿಗೆ ಜಾಯ್ನ್ ಆಗ್ತಾರೆ ಅವರಿಗೆ ವಿತ್ ಸರ್ಟಿಫಿಕೇಟ್ ಕೊಡ್ತೀವಿ. ಈ ಕ್ಲಾಸ್ ಜೊತೆಗೆ ವಿತ್ ಸರ್ಟಿಫಿಕೇಟು ಸಹಿತ ಅವರಿಗೆ ಕೊಡ್ತೀವಿ. ಅದು M S M A register ಆಗಿರೋವಂಥ ಒಂದು ಗೌರ್ಮೆಂಟ್ ರಿಜಿಸ್ಟರ್ ಆಗಿರೋವಂಥ ಸರ್ಟಿಫಿಕೇಟ್ ಸಹಿತ ನಿಮಗೆ ಕೊಡ್ತಿದ್ದೀವಿ. ಯಾವುದೇ ಥರದ್ದು ಫೇಕ್ ಇಲ್ಲ ಅದರೊಳಗೆ. ಮತ್ತು ನಿಮಗೆ ಅಮೌಂಟ್ ಬಗ್ಗೆ ತುಂಬಾ ಕಡಿಮೆ. ನೀವು ಹೊರಗಡೆ ಹೋಗಿ ಕಲಿಯೋಕ್ಕೆ ಹೋಗ್ತೀನಿ ಅಂತಂದರೆ ಸಾವಿರಾರು ರೂಪಾಯಿ ಕೊಡಬೇಕಾಗತ್ತೆ. ಮತ್ತು ನೀವು ಹತ್ತು ಸಾವಿರ, ಇಪ್ಪತ್ತು ಸಾವಿರ, ಮೂವತ್ತು ಸಾವಿರ, ನಲ್ವತ್ತು ಸಾವಿರ, ಒಂದು ಲಕ್ಷ ರೂಪಾಯಿಗಟ್ಟಲೆ ಹೋಗುತ್ತೆ. ಅಷ್ಟೆಲ್ಲ ಖರ್ಚು ಮಾಡಿ ಕಲಿಯೋಂಥದ್ದು ನೀವು ಕಡಿಮೆ ದುಡ್ಡಲ್ಲಿ ನಾನು ನಿಮಗೆ ಕಳಿಸ್ಕೊಡ್ತೀನಿ.
ಇದನ್ನು ನೀವು ಕರೆಕ್ಟಾಗಿ ಅಭ್ಯಾಸ ಮಾಡ್ಕೊಂಡ್ಬಿಟ್ರೆ ನೀವೇ ನಾಲ್ಕು ಜನಕ್ಕೆ ಹೇಳ್ಬೋದು. ನಿಮ್ಮ ಮನೇಲಿರೋ ಎಲ್ಲರದ್ದು ವಿಚಾರಗಳನ್ನು ಸಹಿತ ನೀವು ತಿಳ್ಕೊಬೋದು. ಅವ್ರಿಗೆ ಈ ರೀತಿ ಪರಿಹಾರ ಮಾಡೋದ್ರಿಂದ ಅವ್ರಿಗೆ ಏನಾದ್ರು ಒಂದು ಸಮಸ್ಯೆ ಬಂತು ಅಂದರೆ ಅದನ್ನು ಯಾವ ರೀತಿ ಪರಿಹಾರ ಮಾಡ್ಕೊಬೇಕು, ಇಂಥ ಸಮಸ್ಯೆ ಇದೆ ಅದಕ್ಕೇನು ಪರಿಹಾರ ಕೊಡಬೇಕು, ಪ್ರಶ್ನಶಾಸ್ತ್ರ ಹಾಕ್ಬೋದು, ಇಂಥ ಕೆಲಸ ಮಾಡ್ಬೇಕು ಅಂದ್ಕೊಂಡಿದ್ದೀವಿ, ಆ ಕೆಲಸ ಆಗುತ್ತಾ ಇಲ್ಲ, ಪ್ರಶ್ನಶಾಸ್ತ್ರ ಹಾಕಿ ತಿಳ್ಕೊಬೋದು. ಈ ರೀತಿ ಇರುತ್ತೆ. ಇವಾಗ ನಮ್ಮ ಮಕ್ಕಳು ಇರುತ್ತೆ ಅಂದ್ಕೊಳ್ಳಿ, ನಿಮ್ಮ ಮಗ ಯಾರೋ ಮಗು ಇರುತ್ತೆ ಅಂದ್ಕೊಳ್ಳಿ, ನಮ್ಮ ಮಗ ಯಾವ ರೀತಿ ಹೋದರೆ ಒಳ್ಳೆಯದು, ಯಾವ ರೀತಿ ಜಾಬಿಗೆ ಹೋದರೆ ಒಳ್ಳೆಯದು, ಯಾವ ರೀತಿ ಬಿಸ್ನೆಸ್ ಮಾಡಿದ್ರೆ ಒಳ್ಳೆಯದು, ಏನು ಎತ್ತ ಅನ್ನೋದೆಲ್ಲ ನಾವು ಜಾತಕದ ಪ್ರಕಾರ ತಿಳ್ಕೊಬೋದು. ಇಷ್ಟೊಂದೆಲ್ಲ ಮಾಹಿತಿಗಳು ಸಹಿತ ಇರುತ್ತೆ. ಮತ್ತು ಝೀರೋ ನಾಲೆಜ್ ಏನೂ ಇಲ್ಲ ಅಂದರೂ ಪರವಾಗಿಲ್ಲ, ನಾವು ಇದನ್ನು ಕಲಿಸ್ಕೊಡ್ತೀವಿ. ಇವಾಗ ಜಸ್ಟ್ ನಿಮಗೆ ಒಂಬತ್ತು ಗ್ರಹ, ಇಪ್ಪತ್ತೇಳು ನಕ್ಷತ್ರ, ಹನ್ನೆರಡು ಭಾವಗಳ ಬಗ್ಗೆ ಗೊತ್ತಿದ್ದರೆ ಸಾಕು. ಸುಮ್ಮನೆ ಜಸ್ಟ್ ಸ್ವಲ್ಪ ತಿಳ್ಕೊಂಡಿದ್ರು ಸಾಕು. ಇಂಥ ಕೈ ತೋರಿಸಿದ್ರೆ ಈ ರಾಶಿ ಯಾವುದು ಅಂತ ಹೇಳಿದ್ರೆ ಕೇಳಿದ್ರೆ ಹೇಳೋಕ್ಕೆ ಥರನಾರ ಇರಬೇಕು. ಇಷ್ಟಿದ್ರೆ ಸಾಕು, ನಾವು ನಿಮಗೆ ಜ್ಯೋತಿಷ್ಯನ ನಾವು ನಿಮಗೆ ತಿಳಿಸ್ಕೊಡ್ಬೋದು. ಝೀರೋ ನಾಲೆಜಿಂದ ನಿಮಗೆ ಬೇಸಿಕ್ಕು ನಾನು ಹೇಳ್ಕೊಟ್ಟಿರ್ತೀನಿ, ಬೇಸಿಕ್ ಯಾವ ರೀತಿ ನೋಡಬೇಕು ಅನ್ನೋದು ಹೇಳ್ಕೊಟ್ಟಿರ್ತೀನಿ, ಮತ್ತು ಕೆ ಪಿಲಿ ಹೇಳ್ಕೊಟ್ಟಿರ್ತೀನಿ, ಮತ್ತು ನಿಮಗೆ ಜೈಮಿನಿ ಹಸ್ತ ಸಾಮುದ್ರಿಕ ಆಗಿರ್ಬೋದು ಇದನ್ನು ಹೇಳ್ಕೊಟ್ಟಿರ್ತೀನಿ, ಪರಿಹಾರಗಳನ್ನು ಹೇಳ್ಕೊಟ್ಟಿರ್ತೀನಿ. ಇಷ್ಟೆಲ್ಲ ಮಾಹಿತಿಗಳು ಸಹಿತ ನಿಮಗೆ ಫಿಫ್ಟೀನ್ ಡೇಸ್ ಕ್ಲಾಸಲ್ಲಿ ತಿಳಿಸ್ಕೊಡ್ತೀನಿ. ಯಾರಿಗೆಲ್ಲ ಇಂಟ್ರೆಸ್ಟ್ ಇರುವಂಥ ವ್ಯಕ್ತಿಗಳು ಕೆಳಗಡೆ ತೋರಿಸ್ತಿರೋಂಥ ನಂಬರಿಗೆ ಕಾಲ್ ಮಾಡಿ, ಇನ್ನೂ ಏನಾದ್ರು ಮಾಹಿತಿ ಏನಾದ್ರು ಬಿಟ್ಟಿದ್ದರೆ ಕೇಳಿ, ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಇಷ್ಟು ಹೇಳ್ತಾ ವಿಡಿಯೋ ಮುಗಿಸ್ತೀನಿ, ಓಕೆನಾ? ಯಾರಿಗೆಲ್ಲ ಇಂಟ್ರೆಸ್ಟ್ ಇರೋರು ನಮ್ಮನ್ನು ಸಂಪರ್ಕಿಸಿ. ಪ್ರತಿಯೊಬ್ಬರು ಸಹಿತ ಕೆ ಪಿ ಜ್ಯೋತಿಷ್ಯ ಕಲ್ತ್ಕೊಳ್ಳಿ, ನಿಮಗೆ ಇದರಿಂದ ತುಂಬಾ ಬೆನಿಫಿಟ್ ಆಗುತ್ತೆ, ಲಾಸ್ ಅಂತೂ ಆಗಲ್ಲ. ನೀವು ಕೊಡೋ ದುಡ್ಡಿಗೆ ಇದು ಏನೂ ಅಲ್ಲ, ನಾವು ಹೇಳ್ಕೊಡ್ತಿರೋಂಥ ಸಬ್ಜೆಕ್ಟು ನೀವು ಕೊಡೋಂಥ ದುಡ್ಡಿಗೆ ಏನೂ ಅಲ್ಲ. ಇನ್ನೂ ನೀವು ಎಷ್ಟು ಕೊಟ್ಟರು ಸಾಕಾಗಲ್ಲ, ಅಷ್ಟು ನಾಲೆಜ್ ಇದ್ರೊಳಗಿದೆ. ಬಟ್ ಜನಗಳಿಗೆ ಕಷ್ಟ ಆಗಬಾರ್ದು ಅಥವಾ ತೊಂದರೆ ಆಗಬಾರ್ದು, ಜಾಸ್ತಿ ಅಮೌಂಟ್ ಕೇಳ್ತಿದ್ದಾರೆ ಅಂತ ಅನ್ಸ್ಕೊಬಾರ್ದು ಅಂದ್ಬಿಟ್ಟು ಇಷ್ಟು ಕಡಿಮೆ ಅಮೌಂಟಿಗೆ ನಾನು ಮಾಡ್ತಾಯಿದ್ದೀನಿ. ಯಾರಿಗೆಲ್ಲ ಇಂಟ್ರೆಸ್ಟ್ ಇರೋಂಥ ವ್ಯಕ್ತಿಗಳು ಈ ಕ್ಲಾಸಿಗೆ ಜಾಯ್ನ್ ಆಗಿ ತುಂಬಾ ಬೆನಿಫಿಟ್ ಇದೆ. ಈ ಆಪರ್ಚುನಿಟಿನ ಮಿಸ್ ಮಾಡ್ಕೊಳ್ಳೋಕೆ ಹೋಗಬೇಡಿ. ಇಷ್ಟು ಹೇಳ್ತಾ ಈ ವಿಡಿಯೋದಲ್ಲಿ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು. ಸರ್ವಂ ಶಿವಾರ್ಪಣಮಸ್ತು.